N media, ಇದು ನ್ಯಾಯಕ್ಕಾಗಿ.
ವಿಜಯಪುರ ಜಿಲ್ಲಾಧಿಕಾರಿ ಟಿ ಭೂಪಾಲನ್ ಮಂಗಳವಾರ ನಾಲತವಾಡ ಪಟ್ಟಣಕ್ಕೆ ದಿಢೀರ್ ಭೇಟಿ ನೀಡಿ ಪಟ್ಟಣ ಪಂಚಾಯಿತಿ ಪ್ರಗತಿ ಪರಿಶೀಲನೆ ಹಾಗೂ ಪಟ್ಟಣದ ವಿವಿಧ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ಮಂಗಳವಾರ ಬೆಳಗ್ಗೆ ಪಟ್ಟಣಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿಗಳು ಪಟ್ಟಣ ಪಂಚಾಯಿತಿಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಸಭೆಯಲ್ಲಿ ಬೇಜವಾಬ್ದಾರಿ ಸಿಬ್ಬಂದಿಗಳಿಗೆ ಕ್ಲಾಸ್ ತೆಗೆದುಕೊಂಡರು. ಸ್ವಚ್ಛತೆ ಹಾಗೂ ಪಟ್ಟಣದ ಅಭಿವೃದ್ಧಿ ಕಡೆ ಗಮನ ಹರಿಸಬೇಕು ಎಂದರು ಮತ್ತು ಅಭಿವೃದ್ಧಿ ಅನುದಾನವನ್ನು ಸಮರ್ಪಕವಾಗಿ ಬಳಸಿಕೊಳ್ಳಲು ಆದೇಶ ನೀಡಿದರು. ನಂತರ ಪಟ್ಟಣ ಪಂಚಾಯತ್ ಮೊದಲನೇ ಮಹಡಿಯಲ್ಲಿ ನಿರ್ಮಿಸುತ್ತಿರುವ ನೂತನ ಕಟ್ಟಡ, ಮೊರಾರ್ಜಿ ಶಾಲೆಯ ಪಕ್ಕದ ವಸತಿ ನಿವೇಶನ ಜಾಗ, ಸ್ಮಶಾನ ಜಾಗ, ಬಸ್ ನಿಲ್ದಾಣ, ಅಂಬೇಡ್ಕರ್ ಸರ್ಕಲ್, ಶಾಸಕರ ಮಾದರಿ ಪ್ರಾಥಮಿಕ ಶಾಲೆ, ಕಸ ವಿಲೇವಾರಿ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಪಟ್ಟಣ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ, ಅಧಿಕಾರಿಗಳು ಸೇರಿದಂತೆ ಸದಸ್ಯರ ಹಾಗೂ ವಿವಿಧ ಸಂಘಟನೆಯವರು ಹಾಜರಿದ್ದರು.
Sir, ward number
ಇಲ್ಲಿ ಆಂದ್ವಿ ಆಶ್ರಯ ನೋಡಕ್ ಹೋದಲ್ಲ ಐತಿ ಸರ್ ಅದು ಲ್ಯಾಂಡ್.
ಅಲ್ಲಿ ಅತಿಕ್ರಮಣ ಮಾಡಿಕೊಂಡಿದ್ದಾರೆ.
ಸರ್, ನಮ್ಗೆ ಸಿಬ್ಬಂದಿ ಕೊರತೆ ಜಾಸ್ತಿ ಇದೆ. ಪೌರ ಕಾರ್ಮಿಕರು ಕಮ್ಮಿ ಕೆಲಸಕ್ಕಪ್ಪ ಅಂತಂದ್ರೆ ಭಾಳ ಮಂದಿ ಕಮ್ಮಿ, ಜಾಸ್ತಿ ಮಂದಿ ಬೇಕು ಸರ್. ಈಗ ಅದು ಆಗ್ತದೆ.
ಹೇಳಿದ್ದಾರೆ ಈಗ ನಿಮ್ಮ ಅಧ್ಯಕ್ಷರು, ಮೆಂಬರ್ಸು ಇಲ್ಲ ಮಾತಾಡಿದ್ರು. ಅದು
ಪ್ರತಿಯೊಂದು ಸರ್ ಕಾಮಗಾರಿ ಸರ್, ಒಂದೇ ಅಂತ ಅಲ್ಲ ಸರ್. ಈ ಊರೊಳಗೆ ಎಷ್ಟು ಕಾಮಗಾರಿ ನಡೆದಾವ ಅಂದ್ರೆ ಅರ್ಧಂಬರ್ಧ ಆಗಿದೆ ಸರ್. ಒಂದು ಸಂಪೂರ್ಣ ಆಗಿಲ್ಲ.
ಅಲ್ಲೇ ನೋಡಕ್ ಹೊಂಟ.
ಸ್ವಲ್ಪ ಬಜಾರ್ ನೋಡಿ ಹೊಡಿ ಸರ್, ನಮ್ಗೆ ಇಲ್ಲ, ಬಜಾರ್ ಒಂದೇ ನೋಡಿ ಹೊಡ್ರಿ ನಮ್ಗೆ. ಹ್ಞೂ ಹ್ಞೂ ಒಟ್ಟು ಏನು?
ಬರ್ತೀವಿ ಅಲ್ಲೇ.
ಬರ್ರಿ, ಅಲ್ಲೇ ಬರ್ರಿ.
ಇಲ್ಲ ಇಲ್ಲ, ಅಲ್ಲಿಂದ ನಮಗೆ ಇಷ್ಟು ಖರೀದಿ ಕೊಟ್ಟಾರ. ಹಂಗಾಗಿ ಈಗ ನಮಗೆ ಹೋಗಾಕ ರೋಡನೇ ಇಲ್ಲ ಸರ್.
ಎಲ್ಲಿಗೆ ಹೋಗಿ ರೋಡ್ ಬೇಕು?
ಈಗ ನಮ್ಮ ಕಾಲನಿ.
ಇದು ಯಾರು?
ಇದು ಓನರ್ ಸರ್.
ಈಗ ನಿಮ್ಮ ಕಾಲನಿ ಎಲ್ಲಿ?
ನಮ್ಗೆ
ಅಲ್ಲಿ ತೋರಿಸಿ ಮತ್ತೆ.
ರಸ್ತೆ ಇರ್ತದೆ. ಇಲ್ಲ ರೀ, ಅಲ್ಲಿ ಬಂದು ಜಾಯಿನ್ ಆಗುತ್ತಿಲ್ಲ.
ರೋಡಿಗೆ ಮಾಡ್ಕೊಂಡ್ಬಿಟ್ಟಾರೆ.
ಅಲ್ಲೇ ಐತೆ, ಗಿಡ ಐತೆ,
ರೋಡಿಗೆ ಹಿಂಗ್ ಬರೋದಲ್ಲ. ಇಲ್ಲಿ ಚಾಲು ಇಲ್ಲ.
ಅದು ಬಿಡ್ರಿ, ಅದು ಮುಂದೆ ನೋಡೋಣ. ಸದ್ಯಕ್ಕೆ ಇದನ್ನು ಯೂಸ್ ಮಾಡಿಕೋಬೋದಿಲ್ಲ.
ಆಗಿಲ್ಲ.
ಲೇಔಟ್ ಹ್ಯಾಂಡ್ ಓವರ್ ಆಗಿಲ್ಲ.
ನಮಗೆ ಇದನ್ನ ಖರೀದಿ ಕೊಟ್ಟಾರ ಸರ್, ಇಷ್ಟು ಎಕರೆ ಇದನ್ನ ಕೊಟ್ಟಾರ ಸರ್.
ಇಲ್ಲಿ ಹಿಂದ್ಗಡೆ.
ಇಲ್ಲ, ಇದೆ ಸರ್, ಇದೆ ಲೇಔಟ್ ಇಲ್ಲಿ
ಅವ್ರೇನ್ ಕೇಳ್ತಾರ? ರೋಡಿಗೆ
3 ಎಕರೆ ನಮಗೆ ಕೊಟ್ಟಾರ ಸರ್.
ಖರೀದಿ ಕೊಟ್ಟಾರ, ಖರೀದಿ ಕೊಟ್ಟಲ್ಲ, ಲೇಔಟ್ ಪೂರ್ತಿ 4 ಎಕರೆ ಆಗಿದೆ.
ಈಗ ಗ್ರಾಮ ಪಂಚಾಯತ್.
ಗ್ರಾಮ ಪಂಚಾಯತ್ ಅಂತ ಬರ್ತದೆ.
ಸರಿ, ಈ ರೋಡ್ ಹ್ಯಾಂಡ್ ಓವರ್ ಆಗಿದೆ ಅಲ್ವಾ?
ಹಾ, ಅಷ್ಟೇ.
ಸರ್, ಇದು ಲೇಔಟ್ ಅನ್ನ ಇನ್ನ ಕ್ಯಾನ್ಸಲ್ ಮಾಡಿಸ್ಬೇಕು. ಕ್ಯಾನ್ಸಲ್ ಮಾಡಿಸಿ ನಾವು ರೀ ಲೇಔಟ್ ಮಾಡ್ಕೋಬೇಕು ಸರ್. ಇದನ್ನ ಅಂದ್ರೆ ಬರೋಬ್ಬರ ಆಗ್ತದೆ ಸರ್ ಇದು.
ಈಗ ಸದ್ಯಕ್ಕೆ ಇದು ಯಾರು ಪ್ರಾಪರ್ಟಿ ನಿಮ್ಮದಾನೆ?
ನಮ್ಮ ಪಂಚಾಯತಿ ಆಸ್ತಿ.
ಪಂಚಾಯತಿ ಆಸ್ತಿ ಸರ್.
ಇದು ನೀವು ಡಾಕ್ಯುಮೆಂಟ್, ಖರೀದಿ ಡಾಕ್ಯುಮೆಂಟ್, ಇವ್ನ ಡಾಕ್ಯುಮೆಂಟ್ ಎಲ್ಲ ತುಂಬ ನಾನು.
ಅದೊಂದು ಇರಲಿ ಅದು, ಬಟ್ ಇನ್ನೊಂದು ಇದು ಅಲ್ಟರ್ನೇಟ್ ರೋಡ್ ಇದೆ ಅಲ್ಲ.
ಬರ್ಬೋದು ಸರ್, ಹೈಕಟ್ ರೋಡ್, ಕೆನಾಲ್ ಹೈಕಟ್ ರೋಡ್.
ಹೌದು, ಅದೇನು ಪ್ರಾಬ್ಲಮ್?
ಇದು ಲ್ಯಾಂಡ್ ನಿಮ್ದೆ ಅಲ್ಲ ಈಗ?
ಇಲ್ಲಿ ಇದು 1 ಎಕರೆ ಅಂದ್ರೆ ಇಲ್ಲಿಂದ ಚಲೋ ಐತ್ರಿ.
ನೀವು ಸರ್ವೆ ಸ್ಕೆಚ್ ಮಾಡ್ಕೊಡ್ರಿ, ನಿಮ್ದು ಸ್ಕೆಚ್.
ಮೊದಲು ನಿಮ್ದು ಎಷ್ಟದ ಡಿಮಾರ್ಕೇಶನ್ ಮಾಡ್ಕೋರಿ. ನಿಮ್ದು 3 ಎಕರೆ ಎಷ್ಟದ ಅನ್ನೋದು ಡಿಮಾರ್ಕೇಶನ್ ಮಾಡ್ಕೋರಿ.
ಏನು ಗೊತ್ತಿಲ್ಲಲ್ಲ ರೀ ನಿಮ್ಗೆ.
ಡಿಮಾರ್ಕೇಶನ್ ಸರ್ವೆ.
ಸರ್ವೆ ಸರ್, ಇದು ನಾನು ನೋಡಿದ್ದೀನಿ. ಫೀಟ 10 ಫೀಟ.
ಲ್ಯಾಂಡ್ ಅಕ್ವಿಸಿಷನ್ ಮೇಲೆ ಡಿಪೆಂಡ್ ಆಗಿದೆ.
10 ಫೀಟ್ ಇದು ದೊಡ್ಡ ಕೆನಾಲ್ ಇಲ್ವಾ? ಅಷ್ಟು ಜಾಸ್ತಿನೇ ಇರುತ್ತೆ.
ದೊಡ್ಡ ಕೆನಾಲ್ ಸರ್, ಸಣ್ಣ
ಇಲ್ಲಿಂದ ಸೀದಾ ಈ ಸೊ ಅದನ್ನೇ ಇಟ್ಕೊಂಡು ನೀವು ಮಾಡಿಯಪ್ಪ, ಕೊಡಿ ಇಲ್ಲ.
ಇದು ಸರ್ವೆ ಸ್ಕೆಚ್.
ಕೆಜಿಪಿ ಬಿಡ್ರಿ, ಇವ್ರದ್ದು 4 ಎಕರೆ ಜಾಗ ರೀ.
ಇದು ಸ್ವಲ್ಪ ಇದಾಗ್ತದೆ ಸರ್, ಕಂಪ್ಲೀಟ್ ಈ ಕಡೆ ಪೂರ ಬರ್ತದೆ ಸರ್, ಇಲ್ಲೇ ಬರ್ತದೆ ಸರ್.
ನಿಮ್ದು ಇದ್ರದ್ದು ಎಡವನಿ ಸ್ಕೆಚ್ ಮಾಡ್ಕೊಂಡಾಗ ನೀವು ನೋಡ್ಕೋಬೇಕು ಒಂದು. ಎರಡನೇದು, ಇದು ಜಮೀನ್ ರಸ್ತೆನೂ ಕೊಡ್ದಾನವ ಪೂರ್ವಕ್ಕೆ. 1 ಎಕರೆ ಏನು ಜಮೀನು ಉಳ್ಸ್ಯಾನವ, ಉಳಿದ ಜಮೀನ್ ರಸ್ತೆನೂ ತಂದನವ. ಅವ ಬಿಟ್ಟು ಕೊಡ್ಲೇಬೇಕು. ನೀವು ಹಂಗೆ ಕೊಡಾಕ್ ಬರುತ್ತಲ್ಲ ಅವ್ನು.
ಮಾಡ್ರಿ ನೀವು, ಚೆಕ್ ಮಾಡಿಬಿಟ್ಟು ಸೌದಾಗ. ಹಾ, 11ಗೆ.
ಅಧ್ಯಕ್ಷ, ನೋಡ್ಕೊಳ್ರಿ ನೀವು ಯಾವ ಬ್ಯಾನ್ ಮಾಡ್ತೀವಿ.
ಇದೇ ಗ್ರಾನೈಟ್ ಹಾಕಿ
ಇದು ಎಷ್ಟು
ಹಾಕಿದ್ರೆ.
ಏನಿದೆ ಅವ್ರು?
ಸರ್, 2ರಿಂದ 3 ವರ್ಷ ಸರ್ ಹಂಗೆ ಸ್ಟಾಪ್ ಆಗಿದೆ ಸರ್ ಇದು. ಇದ್ರ ಬಗ್ಗೆ ಯಾರು ಕೇರ್ಲೆಸ್ ಮಾಡೋದು ಸರ್. 2ರಿಂದ 3 ವರ್ಷ ಆಯ್ತು.
ಎಸ್ಟಿಮೇಟ್ ಮಾಡು, ಎಸ್ಟಿಮೇಟ್ ಮಾಡಿ ಎಷ್ಟು ಬರ್ತದೆ?
ಸರ್, ಅವರಂತೂ ಕೇರ್ಲೆಸ್ ಮಾಡ್ತಾರೆ. ಕೇಳಕ್ ಹೋದ್ರಪ್ಪ ಅಂತಂದ್ರೆ ಅವ್ರು ಹಿಂದೆ ಮುಂದೆ.